बोलो ಕಾಂಗ್ರೆಸ್ ಪಾರ್ಟಿ ಕೆ, ಬೋಲೋ rahul gandhi ಕಿ. ಕಾಂಗ್ರೆಸ್ ಪಕ್ಷದ ಧ್ರುವತಾರೆ priyanka gandhi ಅವರಿಗೆ, ದೀನ ದಮನಿತರ ಧ್ವನಿ ಸಿದ್ದರಾಮಯ್ಯನವರಿಗೆ, ಬೋಲೋ ಕಾಂಗ್ರೆಸ್ ಪಾರ್ಟಿ ಕೆ. ಸಭಿಕರೆಲ್ಲರೂ ಜೋರಾಗಿ ಹರ್ಷೋದ್ಗಾರ ಮಾಡಿ. ಕಾಂಗ್ರೆಸ್ ಪಕ್ಷದ ಧ್ರುವತಾರೆ priyanka gandhi ಅವರಿಗೆ, ಬಲ ಕಾಂಗ್ರೆಸ್ ಪಾರ್ಟಿ ಕಿ, ಬಲ ಕಾಂಗ್ರೆಸ್ ಪಾರ್ಟಿ ಕಿ, ಬಲ priyanka gandhi ಜಿ ಕಿ. ದೀನ ದಮನಿತರ ನಾಯಕ ಸಿದ್ದರಾಮಯ್ಯನವರಿಗೆ, ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರ ಡಿ.ಕೆ. ಶಿವಕುಮಾರ್ ಅವರಿಗೆ, ಬಲ ಕಾಂಗ್ರೆಸ್ ಪಾರ್ಟಿ ಕಿ. ದೀನ ದಮನಿತರ ಧ್ವನಿ ಸಿದ್ದರಾಮಯ್ಯನವರಿಗೆ, ಅನ್ನ ಭಾಗ್ಯದ ಅಧಿಕಾರ ಸಿದ್ದರಾಮಯ್ಯನವರಿಗೆ, ಕಾಂಗ್ರೆಸ್ ಪಕ್ಷದ ಧ್ರುವತಾರೆ priyanka gandhi ಅವರಿಗೆ. priyanka gandhi ಜಿಂದಾಬಾದ್. priyanka gandhi, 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 priyanka gandhi. बोलो कांग्रेस पार्टी की, बोलो भारत माता की, बोलो कांग्रेस पार्टी की, बोलो कांग्रेस पार्टी की, बोलो सिद्धरामैया जी की, बोलो rahul gandhi की। Twinkle twinkle little star, Congress party super star. Twinkle twinkle little star,
Congress party super star.
Twinkle twinkle little star.
Congress party.
Shrimati Priyanka Gandhi ಅವರಿಗೆ, ಕಾಂಗ್ರೆಸ್ ಪಕ್ಷಕ್ಕೆ.
ಗಂಡು ಮೆಟ್ಟಿದ ನಾಡು, ಮದಕರಿ ನಾಯಕನ ನಾಡಿನ ಜನತೆಗೆ, ನನ್ನೆಲ್ಲ ಅಕ್ಕ ತಂಗಿ ಅಣ್ಣ ತಮ್ಮಂದಿರಿಗೆ ನಮಸ್ಕಾರ.
ದಯವಿಟ್ಟು ದಯವಿಟ್ಟು ಯಾರು
ನನ್ನ ಪ್ರಕಾರ ಇದು ಕರ್ನಾಟಕದ ಹೆಮ್ಮೆಯ ಹೆಣ್ಮಗಳು, ನಾಡಿಗಾಗಿ ಪ್ರಾಣ ಕೊಟ್ಟ ಒನಕೆ ಓಬವ್ವನ ಬೀಡು. ಇಂತಹ ಒಂದು ನಾಡಿಗೆ ದೇಶಕ್ಕಾಗಿ ಪ್ರಾಣ ಕೊಟ್ಟಂತಹ ಭಾರತ ದೇಶದಲ್ಲಿ ಅತ್ಯಂತ ಬಲಿಷ್ಠರಾದ ಪ್ರಧಾನಮಂತ್ರಿಯಾದ ಶ್ರೀಮತಿ ಇಂದಿರಾ ಗಾಂಧಿಯವರ ಮೊಮ್ಮಗಳು ಹಾಗೂ ರಾಷ್ಟ್ರೀಯ ಕಾಂಗ್ರೆಸ್ನ ಪ್ರಧಾನ ಕಾರ್ಯದರ್ಶಿಯವರು, ದೇಶದಲ್ಲಿ ನಡೀತಿರುವಂತಹ ಅನ್ಯಾಯದ ವಿರುದ್ಧ ಒಂದು ಗಟ್ಟಿ ಧ್ವನಿಯಾಗಿರುವಂತಹ ದೇಶಾದ್ಯಂತ ಪ್ರಸಿದ್ಧರಾಗಿರುವಂತಹ ಹೆಣ್ಮಗಳು ನಮ್ಮ ಶ್ರೀಮತಿ ನಮ್ಮ priyanka gandhi ಅವರು ನಮ್ಮೊಂದಿಗಿದ್ದಾರೆ. ಅವರಿಗೆ ಸ್ವಾಗತ. ನಮ್ಮೊಂದಿಗೆ ನಮ್ಮೆಲ್ಲರ ನೆಚ್ಚಿನ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯ ಸರ್ ಅವರಿದ್ದಾರೆ. ರಾಷ್ಟ್ರೀಯ ಕಾಂಗ್ರೆಸ್ನ ಪ್ರಧಾನ ಕಾರ್ಯದರ್ಶಿಗಳಾದ ರಣದೀಪ್ ಸಿಂಗ್ ಸುರ್ಜೇವಾಲಾ ಸರ್ ಅವರಿದ್ದಾರೆ. ಶ್ರೀ BK Hariprasad sir, Congress ಕಾರ್ಯಕಾರಿಣಿ ಸಮಿತಿಯ ಸದಸ್ಯರು, ಜಿಲ್ಲಾ ಮಂತ್ರಿಗಳಾದ ಶ್ರೀ ಸುಧಾಕರ್ ಸರ್ ಇದ್ದಾರೆ. ಕಾಂಗ್ರೆಸ್ನ ಹಿರಿಯ ನಾಯಕರು TB Jayachandra sir ಇದ್ದಾರೆ. ಮಾಜಿ ಮಂತ್ರಿಗಳು ಹಿರಿಯ ನಾಯಕರು ಶ್ರೀ HN Anjaneya sir ಇದ್ದಾರೆ. ವಿಧಾನ ಪರಿಷತ್ ಸದಸ್ಯರು ಮತ್ತು ಮುಖ್ಯ ಸಚೇತಕರಾದ ಶ್ರೀ ಸಲೀಂ ಅಹಮದ್ ಸರ್ ಇದ್ದಾರೆ. ಶಾಸಕರಾದ Gopal Krishna sir, Govindappa sir, Raghumurthy sir, Veerendra Pappi sir, Venkatesh sir ಇದ್ದಾರೆ. ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಾದ MK Taj peer ಅವರಿದ್ದಾರೆ. ಪ್ರಧಾನ ಕಾರ್ಯದರ್ಶಿಗಳಾದ ಷಣ್ಮುಖಪ್ಪ ಸರ್ ಇದ್ದಾರೆ. ಲೇಬರ್ ಲೀಡರ್ ಆದ GS Manjunath ಅವರು ಮತ್ತು ವರ್ಕಿಂಗ್ ಪ್ರೆಸಿಡೆಂಟ್ ಆಲೇಶ್ ಅವರು ನಮ್ಮೊಂದಿಗಿದ್ದಾರೆ. ಈಗ ಈ ಒಂದು ಉತ್ತಮ ಕಾರ್ಯಕ್ರಮದ ಶುರುವಾತ್ನ ನಾವು ವಂದೇ ಮಾತರಂ ಹಾಡುವ ಮೂಲಕ ಶುರು ಮಾಡ್ತಾ ಇದ್ದೀವಿ. ಸೇವಾದಳ.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.